ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Zeengi app online food delivery ಮುಳ್ಬಾಗಲ್ನಲ್ಲಿ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಜಿಂಗಿ ಆ್ಯಪಲ್ಲಿ ಸರ್ವೀಸ್ ಸ್ಟಾರ್ಟ್ ಆದಾಗಿಂದ ಇದುವರೆಗೂ ರೆಗ್ಯುಲರ್ ಆಗಿ ನಮ್ಮ ಜಿಂಗಿ ಆ್ಯಪಲ್ಲಿ ತಪ್ಪದೇ ಒಂದು ಆರ್ಡ್ರ್ ಮಾಡ್ತಿದ್ದ, ಪ್ರತಿದಿನ ಆರ್ಡ್ರ್ ಮಾಡ್ಕೊತಿದ್ದವರಿಗೆ ಇವತ್ತು ನಾವು ಒಂದು ಟೆನ್ ಡೇಸನ್ನು ಫ್ರೀಯಾಗಿ FREE DELIVERY ಕೊಡೋಕ್ಕೆ ನಾವು ಪ್ಲೇಸ್ ಮಾಡ್ತಿದ್ದೀವಿ. ಜುಲೈ ಹನ್ನೊಂದು ಇಪ್ಪತ್ತು ತನಕ ಕೊಡ್ತಿದ್ದೀವಿ. ಜುಲೈ ಹನ್ನೊಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ FREE DELIVERY ಅನ್ನೋದು ಅವ್ರಿಗೆ ಏನೇ ಏನೇ ಆರ್ಡ್ರ್ ಮಾಡಿಕೊಂಡ್ರು, ಎನಿ ಐಟಮ್ ಅವ್ರ ಮನೆ ತನಕ FREE DELIVERY ಅನ್ನೋದು ಕೊಡ್ತಿದ್ದೀವಿ.
ZEENGI app ಬಂದಾಗಿಂದ ಮುಳ್ಬಾಗಲಲ್ಲಿ, ಮುಳ್ಬಾಗ್ಲಲ್ಲಿ ಅಂತಲೇ ಅಲ್ಲ, ಜಾಸ್ತಿ ಕೆಲಸ ಮಾಡೋ ನನ್ನಂಥ ಅವ್ರಿಗೆ ಕೂಡ ಜಾಸ್ತಿ ವರ್ಕ್ಸ್ ಟೈಮ್ ಸೇವ್ ಆಗ್ತಾಯಿದೆ. ಮನೆಗೆ ನೀಟಾಗಿ ವಿತ್ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಕರೆಕ್ಟಾಗಿ ತಂದು ಕೊಡ್ತಾರೆ. ZEENGI app ಮುಳ್ಬಾಗ್ಲಿಗೆ ಬಂದಿರೋದು it's very nice, good.
Thank you sir. ನಮ್ಮ ಜಿಂಗಿ ಆ್ಯಪಲ್ಲಿ ರೆಗ್ಯುಲರಾಗಿ ಆರ್ಡ್ರ್ ಮಾಡ್ಕೊತಿದ್ದ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ನಿಮ್ಮ ಈ ಒಂದು ಪ್ರೋತ್ಸಾಹಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಮಗೆ ಪ್ರತಿಯೊಬ್ಬ ಕಸ್ಟಮರು ಸಹ ಇಂಪಾರ್ಟೆಂಟ್. ನೀವು ಸಹ ಇಂಥ ಆಫರ್ಸನ್ನು ಪಡೆಯಲು ಬಯಸುವುದಾದರೆ ಈಗಲೇ ಜಿಂಗಿ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಆರ್ಡರ್ ಮಾಡ್ತೀರಿ. ಮತ್ತಷ್ಟು ಆಫರ್ಸನ್ನು ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ಈ ಚಾನಲ್ನಲ್ಲಿ. ಈ ಚಾನಲ್ನ subscribe ಮಾಡ್ಕೊಂಡು ಫಾಲೋ ಮಾಡ್ತೀರಿ. ಯಾವುದೇ ಒಂದು ಆಫರ್ಸ್ ಇದ್ರೂ ನಾನು ಒಂದು ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ಮಿಸ್ ಮಾಡದೆ ವೀಡಿಯೋಸನ್ನು ನೋಡಬೇಕಂದ್ರೆ ನನ್ನ ಚಾನಲ್ subscribe ಮಾಡ್ಕೊಂಡು ಫಾಲೋ ಮಾಡ್ತೀರಿ. Okay, thanks for watching.